ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್. ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ ನೋಡುವ. ಇಲ್ಲಿ ಆಚಾರ್ಯರಿಗೆ ವಿಡಿಯೋ ತೋರಿಸ್ತಾಳೆ ರೋಹಿಣಿ. ಹಾಗೆ ಎಲ್ರಿಗೂ ತೋರಿಸಿದ ಮೇಲೆ ಆಚಾರ್ಯರು ಹೇಳ್ತಾರೆ, ಏನಪ್ಪ ನೀನು ಇದು ಈ ಥರ ಮಾಡಿದ್ದೀಯಾ, ನೀನು ಎಷ್ಟು ಒಳ್ಳೆಯವನು, ಈ ಫ್ಯಾಮಿಲಿ ಅಂದರೆ ದೇವರಿಗೆ ಹೂ ಕೊಡುವವರಂತೆ, ಇಡೀ ಊರಲ್ಲೇ ನಿಮಗೆ ಒಳ್ಳೆ ಇದಿದೆ, ಭಾವನೆ ಇದೆ, ಆದರೆ ನೀನು ಈ ಥರ ಮಾಡಿ ಆ ಫ್ಯಾಮಿಲಿಗೆ ಕಳಂಕ ತಂದಿಯಲ್ಲ ಅಂತ. ಇಂಥ ಒಳ್ಳೆ ತಾಯಿಯ ಹೊಟ್ಟೆಯಲ್ಲಿ ಇಂಥ ಕೆಟ್ಟ ಮಗ ಹುಟ್ಟಬಾರ್ದು ಅಂತ ಹೇಳ್ತಾರೆ. ಆವಾಗ ಅವರ ಅಮ್ಮ ಹೇಳ್ತಾರೆ, ಕೇಳಿಸ್ಕೊಂಡ್ಯಾ ಯಾಕೆ ಹೀಗೆ ಮಾಡಿದ್ಯಾ ಅಂತ ಅಳ್ತಾರೆ ಎಲ್ಲರೂ. ಸರಿಯಾಗಿ ಬಡೀತಾರೆ, ಅವರೂ ಸರಿಯಾಗಿ ಹೊಡೀತಾರೆ, ಯಾಕೆಂದರೆ ಎಲ್ಲರ ಎದುರು ಈ ಥರ ಮಾಡ್ತಾರೆ. ಆವಾಗ ರೋಹಿಣಿ ಇಲ್ಲಿ ಸ್ವಲ್ಪ ಮತ್ತೆ ಉಪ್ಪು ಹಾಕ್ತಾರೆ, ನೋಡಿ ನಿಮ್ಮ ಎದುರು ಇವರು ನಾಟಕ ಆಡ್ತಾರೆ ಹೊಡಿಯಾಗೆ, ಇಲ್ಲೇ ಬಿಡಬೇಡಿ ಅಂತ. ಆವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾಳೆ ಶಾಂತಿ. ಅವರ ಅಮ್ಮನನ್ನು ಈಚೆ ಎಳೆದು ಅವನಿಗೆ ಮತ್ತೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಎಲ್ಲ ನಿನಗೆ ಅವನು ಹೇಳ್ತಾನೆ ಏನು ಮಾಡಿಲ್ಲ ಅಂತ, ಆದರೂ ಅವರು ಬಾ ನಿನ್ನನ್ನು ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ಆವಾಗ ಮೀನೆಲ್ಲ ಕೈ ಮುಗೀತಾಳೆ, ಬೇಡ ಅತ್ತೆ, ಇಲ್ಲ ಬೇಡ ಅತ್ತೆ ಅಂತ. ಅಲ್ಲಿಗೆ ಶಾಂತಿ ನಿಲ್ತಾಳೆ. ಮತ್ತು ಅವಳ ತಲೆ ಹಿಡ್ಕೊಂಡು ಅವನದು ಎಳ್ದಾಡ್ಕೊಂಡು ಹೋಗ್ತಾರೆ. ಅತ್ತೆ ಬಿಡಿ ಅತ್ತೆ, ಪೊಲೀಸೆಲ್ಲ ಬೇಡ ಅತ್ತೆ, ಅತ್ತೆ ಬಿಡಿ ಅಂತ ಎಷ್ಟೇ ಗೋಳಾಡಿದ್ರು ಶಾಂತಿಗೆ ಮನಸ್ಸು ಕರಗಲ್ಲ, ಎಳ್ದುಕೊಂಡು ಹೋಗ್ತಾಳೆ. ಅದನ್ನ ನೋಡಿದ ರೋಹಿಣಿ ಅಂದ್ಕೊಳ್ತಾಳೆ, ಅಲ್ಲ ಇವನು 1 ಲಕ್ಷ ಕದ್ದ ಅಂತ ಈ ಥರ ಮಾಡ್ತಾ ಇದ್ದಾರೆ, ಇನ್ನು ನನ್ನ ವಿಷಯ ಏನಾದರೂ ಗೊತ್ತಾದರೆ ಏನು ಮಾಡ್ಬೋದು, ಈ ಹೆಂಗಸು ಹೆಂಗಸ ಇವರು ಹೆಂಗಸ ಏನು ರೌಡಿ ಥರ ಮಾಡ್ತಾರಲ್ಲ ಅಂತ. ಹಾಗೆ ಊರಿನ ಜನರೆಲ್ಲ, ಏ ಅಮ್ಮ ನಿಂತ್ಕೋ, ಏನು ನೀನು ಎಮ್ಮಾರಿಯ ಈ ಥರ ವಯಸ್ಸಿನ ಹುಡುಗನನ್ನು ಎಳೆದುಕೊಂಡು ಹೋಗ್ತಿದ್ದೀಯ ಅಂತ, ಅಲ್ಲ ಕದ್ದಿರೋದು ನಿನ್ನ ಹಣ ಅಲ್ಲಲ್ಲ, ಅದಕ್ಕೆ ಈ ಥರ ಮಾತಾಡ್ತಿದ್ದೀಯ ಅಂತ ಶಾಂತಿ ಹೇಳ್ತಾಳೆ. ಅವಾಗ ಅರ್ಚಕರು ಹೇಳ್ತಾರೆ, ನಿಮಗೆ ಕೋಪ ಇದ್ದರೆ ಹೋಗಿ ಕಂಪ್ಲೇಂಟ್ ಕೊಡಿ ಪೊಲೀಸಿಗೆ, ಅದು ಬಿಟ್ಟು ಈ ಥರ ರೋಡಲ್ಲಿ ಎಳೆದು ಆಡ್ಕೊಂಡು ಚಪ್ಪಲಿಯಲ್ಲಿ ಹೊಡೆದು ಈ ಥರ ಮಾಡಬೇಡಿ, ಅವನೇನಾದರೂ ಸುಸೈಡ್ ಮಾಡಿಕೊಂಡ್ರೆ ಏನು ಮಾಡ್ತೀರಾ ಅಂತ. ಆವಾಗ ಆ ಸಂಸಾರ ನೀನು ನೋಡ್ಕೊಳ್ತೀಯ ಅಂತ ಕೇಳ್ತಾರೆ ಅವರು. ಇಲ್ಲಿ ಒಂದು ಕಡೆ ಮೀನನ ಅಮ್ಮನೂ ಕೆಳಗಡೆ ಬಿದ್ದು ಗೋಳಾಡ್ತಾ ಇರ್ತಾರೆ. ಮೀನನಿಗೆ ಇವನನ್ನು ಬಿಡಿಸೋದಾ ಅಲ್ಲ ಅಮ್ಮನನ್ನು ಸಮಾಧಾನ ಮಾಡೋದು ಏನು ಗೊತ್ತಾಗ್ತಾಯಿಲ್ಲ. ಅತ್ತೆ ಬಿಡಿ ಅತ್ತೆ ಬಿಡಿ ಅಂತ ಕೈ ಕಾಲು ಹಿಡೀತಾಳೆ. ಶಾಂತಿಗೆ ಅಂತೂ ಮನಸ್ಸೇ ಕರಗಲ್ಲ. ಜನನ ಸೇರಿಸಿ ನೀವು ತಪ್ಪಿಸ್ಕೊಳ್ತಿದ್ದೀರಾ, ಏ ಮೀನಾ, ಏ ಮೀನಾ, ನಿನಗೆ ಶಾಂತಿ ಬಗ್ಗೆ ಮಾತ್ರ ಗೊತ್ತು, ಈ ಕ್ರಾಂತಿಕಾರಿ ಬಗ್ಗೆ ಗೊತ್ತಿಲ್ಲ ನಿನಗೆ. ಇಷ್ಟು ದಿನ ನೋಡಿದ್ಯಲ್ಲ ಅದೆಲ್ಲ ಕಣೆ, ಇನ್ನು ಮುಂದೆ ನೋಡ್ತೀಯ ಅದು ಅಂತ ಹೇಳ್ತಾರೆ. ಇನ್ನು ಯಾವತ್ತೂ ಆ ಮನೆಗೆ ನೀನು ಕಾಲಿಡಬಾರ್ದು ಅಂತ ಹೇಳ್ತಾರೆ, ಕತ್ತರಿಸ್ಬಿಡ್ತೀನಿ ಕಾಲು ಅಂತ. ಅವರ ಅಮ್ಮ ಬಂದು ಹೇಳ್ತಾರೆ, ಆ ಥರ ಹೇಳ್ಬೇಡಿ, ಇವಳು ನಿಮ್ಮ ಮನೆ ಸೊಸೆ ಅಂತ. ಏನು ಸೊಸೆನಾ, ಈ ದೇವರ ಮುಂದೆ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಮೀನನಿಗೆ ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ರೋಹಿಣಿ ಬಾ ಅಂತ ಹೋಗ್ತಾರೆ. ಹಾಗೆ ಹೊರಟು ಹೋಗಿ ಮತ್ತೆ ಬಂದು ನನ್ನ ಕದ್ದ ಹಣದಲ್ಲಿ ವ್ಯಾಪಾರ ಮಾಡಿ ಜೀವನ ಮಾಡ್ತಿದ್ದೀರಾ ಅಂತ ಅಂಗಡಿಯನ್ನೆಲ್ಲ ಕೆಳಗಡೆ ಹಾಕಿ ಹೊಡ್ದ ಹೋಗ್ತಾಳೆ ಶಾಂತಿ. ಹಾಗೆ ಇಲ್ಲಿ ಸೂರ್ಯ ಮನೆಗೆ ಬರ್ತಾ ಇರುವಾಗ ಅಜ್ಜ ಅಜ್ಜಿ ಸಿಗ್ತಾರೆ. ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇರ್ತಾನೆ. ಆವಾಗ ಒಂದು ಕಡೆ ಯಾರು ಮೊಬೈಲಲ್ಲಿ ಈ ವಿಡಿಯೋ ನೋಡ್ತಾನು, ಚೈನೆಲ್ಲ ಕದ್ದಿದ್ದು ನೋಡಿದ್ದೀನಿ, ಬ್ಯಾಗ್ ಕದ್ದಿದ್ದು ನೋಡಿರ್ಲಿ ಈ ಥರ ಬೈಕಲ್ಲಿ ಅಂತ ಹೇಳ್ತಾ ಇರ್ತಾರೆ. ಅವನದು ನೋಡಲ್ಲ. ಅಜ್ಜ ಅಜ್ಜಿನ ರೋಡ್ ದಾಟಿಸಿ ಸೀದಾ ಮನೆಗೆ ಹೋಗ್ತಾನೆ. ಅವನಿಗೆ ಈ ವಿಷಯ ಗೊತ್ತಿಲ್ಲ ಇನ್ನೂ. ಇಲ್ಲಿ ಮೀನಾ ಅವರ ಅಮ್ಮ ತಂಗಿ ಎಲ್ಲರೂ ಅಳ್ತಾ ರೋಡಲ್ಲಿ ಕೂತ್ಕೊಂಡಿರ್ತಾರೆ. ಅವರ ಹೂವಿನ ಅಂಗಡಿಯನ್ನೆಲ್ಲ ಕೆಳಗಡೆ ಇದು ಮಾಡಿ ಹೋಗಿರ್ತಾರೆ. ಆಗ ಆಚಾರ್ಯರು ಹೇಳ್ತಾರೆ, ನೀನು ಎಷ್ಟು ಒಳ್ಳೆ ಹೆಂಗಸು ನೀನು, ಆದರೆ ಈ ದೇವರ ಗುಡಿಯಲ್ಲಿ ಇರುವ ದೇವರು ನಿನಗೆ ಗರ್ಭದಲ್ಲಿ ಒಂದು ಒಳ್ಳೆ ಮಗನನ್ನು ಕೊಡಲಿಲ್ಲಲ್ಲ ಅಂತ ಹೇಳ್ತಾರೆ. ಅರ್ಚಕರು ಹೋಗ್ತಾರೆ ಕೆಟ್ಟ ಕಾಲ ಅಂತ. ಹಾಗೆ ಇಲ್ಲಿ ಮಂಜ ಅಮ್ಮನ ಕಾಲು ಹಿಡ್ಕೊಂಡು ಗೋಳಾಡ್ತಾನೆ, ಅಮ್ಮ ಕ್ಷಮಿಸ್ಬಿಡು ಕ್ಷಮಿಸ್ಬಿಡು ಅಂತ, ನಾನು ದೊಡ್ಡ ಪಾಪಿ ಅಂತ ಹೇಳ್ತಾರೆ. ಅವರ ಅಮ್ಮನು ಸರಿಯಾಗಿ ಬೈತಾರೆ, ನೀನು ನನ್ನ ಹೊಟ್ಟೆಲಿ ಯಾಕೆ ಹೊಡೆದಿ ಅಂತ ಸರಿಯಾಗಿ ಹೊಡೆದು ಹೊಡಿತಾರೆ. ಮೀನಾ ಎಷ್ಟೇ ಇದ್ದು ಹೇಳಿದ್ರು ಅಮ್ಮನಿಗೆ ಸರಿ ಇದಾಗ್ತಿಲ್ಲ, ಇನ್ನೊಂದು ಸಲ ಸರಿಯಾಗಿ ಬೈತಾ ಇರ್ತಾರೆ. ಅವತ್ತು ಇವರ ಮನೆಯವರು ನನ್ನನ್ನು ಕಳ್ಳ ಅಂದರು, ಆ ನೋವನ್ನು ನಾನು ಕಾಬೆ ಸುಬ್ಬನಲ್ಲಿ ಎಲ್ಲಿ ಇಟ್ಟಿದ್ದೆ, ಸೊ ಅದಕ್ಕೆ ಅವನು ಈ ಥರ ಮಾಡು ಅಂತ ಹೇಳಿದ, ಅವನ ಮಾತು ನಾನು ಕೇಳಿಬಿಟ್ಟೆ ಅಂತ ಹೇಳ್ತಾನೆ ಮಂಜ. ಈಗ ಗೊತ್ತಾಯ್ತಾ ರೌಡಿ ಸಾಹಸ ಮಾಡಿದರೆ ಏನಂತ ಹೇಳ್ತಾರೆ. ಅದಕ್ಕೆ ಅವನು ವೀಡಿಯೋ ರಿಲೀಸ್ ಮಾಡಿದ. ಅದಕ್ಕೆ ಇವನು ಹೇಳ್ತಾನೆ, ಆ ವಿಡಿಯೋ ಇದ್ದದ್ದು ಭಾವನ ಹತ್ರ ಮಾತ್ರ ಅಂತ. ಆವಾಗ ಮೀನನಿಗೆ ಶಾಕ್ ಆಗುತ್ತೆ, ಸೂರ್ಯ ಈ ವಿಡಿಯೋ ರಿಲೀಸ್ ಮಾಡಿದ್ನ ಅಂತ. ಅವರ ಮೊಬೈಲ್ ಕಳೆದೋಗಿತ್ತಲ್ಲ, ಅವರ ಮೊಬೈಲ್ ಸಿಕ್ಕಿದವರು ಈ ವಿಡಿಯೋ ವೈರಲ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಏನು ಹೇಳ್ತಿದ್ದೀಯಾ, ಈ ವಿಷಯ ಅವರಿಗೆ ಗೊತ್ತಿತ್ತ ಅಂತ ಅವನ ಅಮ್ಮ ಕೇಳ್ತಾರೆ. ಹೌದು, ಅದೇ ವಿಷಯಕ್ಕೆ ಅವರು ನನ್ನ ಕೈ ಹೊಡೆದದಂತ ಹೇಳ್ತಾನೆ. ಈಗ ಸೂರ್ಯ ಅವತ್ತು ಮಾಡಿದ್ದು ತಪ್ಪಲ್ಲ ಅಂತ ಇವ್ರಿಗೆ ಗೊತ್ತಾಗುತ್ತೆ. ಏನು ಅವರು ಅದಕ್ಕೆ ನಿನ್ನ ಕೈ ಮುರಿದದ, ನಿನಗೆ ಆ ಥರ ಮಾಡಿದ್ರಂತ ಅವರನ್ನು ಎಷ್ಟು ಗೋಳಾಡಿಸ್ದೆ, ಏನೆಲ್ಲ ಅಂದೆ, ಸರಿಯಾಗಿ ಊಟನೂ ಕೊಡಿಸ್ತಾ ಇರಲಿಲ್ಲ ಅಂತ ಹೇಳ್ತಾಳೆ ಮೀನಾ. ಎಲ್ಲಿ ಈ ವಿಷಯ ನನಗೆ ಗೊತ್ತಾದರೆ ನಾನು ಎಷ್ಟು ನೊಂದ್ಕೊಳ್ತೇನೆ ಅಂತ ಈ ವಿಷಯನ ಬಚ್ಚಿಟ್ಕೊಂಡು ಸಂಕಟ ಪಡ್ತಿದ್ದ ಪುಣ್ಯಾತ್ಮ ಅವರು ಅಂತ ಸೂರ್ಯನ ಬಗ್ಗೆ ಈಗ ಮೀನನ್ಗೆ ಗೊತ್ತಾಗುತ್ತೆ. ಅವತ್ತು ತಪ್ಪು ಮಾಡಿಲ್ಲ ಸೂರ್ಯ, ಈ ವಿಷಯಕ್ಕೋಸ್ಕರ ಇವನಿಗೆ ಪೆಟ್ಟು ಕೈ ಮುರಿದದಂತ ಗೊತ್ತಾಗುತ್ತೆ. ನೀನು ಮಾತ್ರ ಅಲ್ಲ ನೋಡು, ನಾವು ನೂರಾರು ಜನರ ಮಧ್ಯೆ ಅವರಿಗೆ ನಿನ್ನ ಗಂಡ ರೌಡಿ ಅಂತ ಏನೇ ಹೇಳಿದರು ಅವರು ಈ ಸತ್ಯ ನಮಗೆ ಹೇಳಿಲ್ಲಲ್ಲ ಅಂತ ಮೀನನ ಅಮ್ಮ ಹೇಳ್ತಾರೆ. ಎಲ್ಲಿ ಸತ್ಯ ಗೊತ್ತಾದರೆ ನಾನು ಎಲ್ಲಿ ಎದೆ ಹೊಡ್ಕೊಂಡು ಸಾಯ್ತೀನಿ ಅಂತ ಅವರು ಈ ವಿಷಯ ಹೇಳಿಲ್ಲ, ಎಷ್ಟು ಒಳ್ಳೆ ಪುಣ್ಯಾತ್ಮರು ಅವರು ಅಂತ ಹೇಳ್ತಾರೆ. ಇಷ್ಟು ದಿನ ಅವರು ನೀನೇನೇ ತಪ್ಪು ಮಾಡಿದ್ರು ಅವರೇ ನೊಂದ್ಕೊಂಡು ನಮಗೆ ಹೇಳದೆ ಮುಚ್ಚಿಡ್ತಿದ್ರು, ಕೊನೆಗೆ ನಿನಗೋಸ್ಕರ ಅವರು ಸ್ಟೇಷನ್ಗೆ ಹೋದ್ರಲ್ಲ ಅಂತ ಹೇಳ್ತಾಳೆ ಕನಕ. ಹೌದಮ್ಮ, ಇವನು ಕಾಲೇಜಲ್ಲಿ ಇವನಿಗೆ ಎಕ್ಸಾಮ್ಗೆ ಬಿಟ್ಟಿಲ್ಲ ಅಂತ ನಾಟಕ ಮಾಡಿ ಜೈಲಿಗೂ ಸೇರಿದ್ರು, ಎಷ್ಟು ಒಳ್ಳೆಯವರು ನಮ್ಮ ಭಾವ ಅಂತ ಹೇಳ್ತಾಳೆ ಕನಕ. ಇಲ್ಲಿ ಶಾಂತಿ ಮನೆಗೆ ಬಂದು ಇರ್ತಾಳೆ. ಅಲ್ಲಿ ರೋಹಿಣಿ, ಮನೋಜ್ ಎಲ್ಲ ಇರ್ತಾರೆ. ನಾನು ಬಡ್ಕೊಂಡೆ ಅವಳ ಸಾಹಸ ಬೇಡ ಅಂತ, ಆದರೆ ನೀವು ಎಲ್ಲಿ ಕೇಳ್ತೀರಾ, ಅವಳನ್ನು ತಲೆಯಲ್ಲಿ ಇಟ್ಕೊಂಡು ಮೆರೆಸಿದ್ರಿ ಅಂತ ರಂಗನಾಥಿಗೆ ಹೇಳ್ತಾ ಇರ್ತಾಳೆ ಶಾಂತಿ. ಇಲ್ಲಿ ಸರಿಯಾಗಿ ಬೈತಾ ಇರ್ತಾಳೆ ಶಾಂತಿ ಮನೋಜನ್ನು. ಹಾಗೆ ಇಲ್ಲಿ ಮನೋಜ್ ಹೇಳ್ತಾನೆ, ರೋಡಲ್ಲಿ ಫುಲ್ಲು ನೀವು ವೈರಲ್ ಆಗಿದ್ದೀರಾ, ನೀವು ಕಳ್ಳ ನಿಮ್ಮ ಬ್ಯಾಗ್ ಕದ್ಕೊಂಡು ಹೋದದ್ದು, ನಿಮಗೆ ನೀವು ಚಪ್ಪಲಲ್ಲಿ ಕಳ್ಳನಿಗೆ ಹೊಡೆದದ್ದು ಎಲ್ಲ ತುಂಬ ವೈರಲ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ ರೋಹಿಣಿನ. ರಂಗನಾಥ್ ಹೇಳ್ತಾರೆ, ಸಾಧನೆ ಅಂತ ಅಂದ್ಕೊಂಡು ಮಾತಾಡ್ತಿದ್ಯಾ? ಹೌದು, ಅವನು ಮಾಡಿದ್ದು ಸಾಧನೆ, ನಾನು ಮಾಡಿದ್ದು ಸಾಧನೆ ಅಲ್ಲಲ್ಲ ನಿಮಗೆ ಅಂತ ಹೇಳ್ತಾಳೆ ಶಾಂತಿ. ಇವಾಗ ಅವರ ಮನೆ ಹಾಳಾಗಿ ಹೋಗಲಿ ಅಂತೆಲ್ಲ ಶಾಪ ಹಾಕ್ತಾಳೆ. ಅವಾಗ ರಂಗನಾಥ್ ಹೇಳ್ತಾರೆ, ಅನ್ಯಾಯ ಆಗಿದೆ, ಈ ವಿಷಯ ಇಲ್ಲೇ ಬಿಟ್ಬಿಡು ಶಾಂತಿ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಬರ್ತಾನೆ. ಈ ವಿಷಯ ಗೊತ್ತಿರಲ್ಲ ಸೂರ್ಯನಿಗೇನು. ಸೂರ್ಯ ಬಂದು ಪ್ರಸಾದ ಕೊಡ್ತಾನೆ, ಯಾರು ಮುಟ್ಟಲ್ಲ, ಅವನಿಗೆ ಏನಂತ ಗೊತ್ತಾಗಲ್ಲ. ಆವಾಗ ಶಾಂತಿನೂ ನೋಡ್ತಾಳೆ. ಶಾಂತಿನೂ ತುಂಬ ಕೋಪದಲ್ಲಿ ಇರ್ತಾಳೆ. ನಿನ್ನ ಪ್ರಾಣಸಖಿಗೆ ಹಲ್ವ ಅಂದರೆ ಇಷ್ಟ ಅಲ್ಲ, ಅವಳಿಗೆ ಕೊಡು, ಅವಳು ತಿರುಗ್ತಿದ್ದಾಳೆ ಬೀದಿ ಬೀದಿಯಲ್ಲಿ ಅಂತ. ಆವಾಗ ಸೂರ್ಯ ಮೀನಾ ಅಂತ ಕರೀತಾನೆ. ಆವಾಗ ಮನೋಜ್ ಹೇಳ್ತಾನೆ, ನೀನು ನನ್ನ ವೀಡಿಯೋ ಎಲ್ಲ ತೋರಿಸ್ತಿದ್ಯಲ್ಲ, ಈಗ ನಿನಗೆ ಒಂದು ವೀಡಿಯೋ ತೋರಿಸ್ತೀನಿ, ಎಕ್ಸ್ಟ್ರಾರ್ಡಿನರಿ ಅಂತ ವೀಡಿಯೋ ತೋರಿಸ್ತಾನೆ. ನಿನಗೆ ಶಾಕ್ ಆಗುತ್ತೆ, ಯಾಕೆಂದರೆ ಅವನ ಮೊಬೈಲಲ್ಲಿ ಮಾತ್ರ ಇದ್ದದ್ದು, ಹೇಗೆ ಇದು ವೈರಲ್ ಆಯ್ತಂತ. ಅವನು ಮೀನನ ಮನೆಗೆ ಬರ್ತಾರೆ. ಆವಾಗ ಅವರ ಅಮ್ಮ ಅಳ್ತಾ ಇರ್ತಾರೆ. ನೀವು ನಮ್ಮನ್ನು ಬಿಟ್ಟೋದದೇ ಇದೇ ವಿಷಯಕ್ಕೆ ಅಂತ ಗಂಡನಿಗೆ ಹೇಳ್ತಾ ಇರ್ತಾರೆ. ಆವಾಗ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಹೇಳ್ತಾನೆ, ನಿನ್ನನ್ನು ಆ ಮನೆಯಲ್ಲಿ ಯಾವುದಾದ್ರೂ ಒಂದು ವಿಷಯ ಸಿಕ್ಕಿದರೆ ಸಾಕು ಕ್ಲಿಕ್ಕೆ ನೋಡ್ತಾ ಇರ್ತಾರೆ ಶಾಂತಿ, ಅದಕ್ಕೋಸ್ಕರ ಆ ವಿಡಿಯೋ ಅಷ್ಟು ಜೋಪಾನ ನಾನು ಇಟ್ಕೊಂಡಿದ್ದೆ ಅಂತ. ಅದಕ್ಕೆ ಅವರಮ್ಮ ಹೇಳ್ತಾರೆ, ನಮಗೆ ಅದು ಬೇಜಾರಲ್ಲ, ಎಲ್ಲರ ಮುಂದೆ ಚಪ್ಪಲಲ್ಲಿ ಹೊಡೆದ್ರಲ್ಲ ಅವ್ರು ನಿಮ್ಮಮ್ಮ, ಆವಾಗಲೇ ನಮಗೆ ಸಾಕಾಗಿದೆ ಅಂತ ಹೇಳ್ತಾರೆ. ಆವಾಗಲೇ ನಾವು ಸೋತ್ವಿ, ಇನ್ನು ಬದುಕಿರೋದು ಯಾಕೆ ಅಂತ ಹೇಳ್ತಾರೆ. ಆವಾಗ ಇಲ್ಲಿ ಮಂಜ ಹೇಳ್ತಾ ಇರ್ತಾನೆ, ನಾನಿನ್ನು ಬದುಕಲ್ಲ, ಸತ್ತು ಹೋಗ್ತೀನಿ ಅಂತ. ಅವನು ಸುಸೈಡ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ನೋಡುವ ಏನಾಗುತ್ತೆ, ಅವನು ಸುಸೈಡ್ ಮಾಡಿ.